ಸ್ಪೆಷಲ್ ವಿಚಾರಣೆಗಳಿಗೆ ಸೆಲ್ಗಳು, ಸ್ಪೆಷಲ್ ನ್ಯಾಯಾಲಯಗಳು ಎಲ್ಲ ಮಾಡಲ್ವಾ? ಆ ಥರ ಮಾಡಿಸ್ಕೊಳ್ಳಿ ಒಂದನ್ನು. ದರ್ಶನ್ ಅಂಡ್ ಗ್ಯಾಂಗ್ ಬಂಧನ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಸೇವೆಗೆ ಪೊಲೀಸ್ ಠಾಣೆ ಅಲಭ್ಯ ಆಗಿದೆ. ದೂರು ಕೊಡೋಕೆ ಬಂದವ್ರನ್ನ ಠಾಣೆಗೆ ಬಿಡ್ತಿಲ್ಲ. ಯಾಕೆ ಯಾಕೆ ಬಿಡಲ್ಲ? ನಿಮ್ ನಿಮ್ಗೆ ಏನಕ್ಕೆ ಅದು ಇದು?
ಠಾಣೆ ಇರೋದು ಯಾಕೆ sir?
See, he may be a celebrity in movie screen, I say. Is an ordinary fellow in front of law. ಕುರ್ಚಿನೂ ಕೊಡಂಗಿಲ್ಲ. ಎಲ್ಲಿ ಬೇರೆಯವ್ರಿಗೆ ಬೆಂಚ್ ಕೊಟ್ಟರೆ ಅವ್ರಿಗೂ ಬೆಂಚೇ ಕೊಡ್ಬೇಕು, ಕುರ್ಚಿನೂ ಕೊಡ್ಕೊಡ್ದು.
ಈಕ್ವಲ್ ಆಗಿ
ಬೇರೆಯವರು ಬೆಂಚ್ ಕೊಟ್ಟರೆ ಕೊಂಚ ಕೊಡಿ, ಬೇರೆಯವ್ರಿಗೂ ಕುರ್ಚಿ ಕೊಟ್ಟಿದ್ರೆ ಕುರ್ಚಿನೇ ಕೊಡಿ ನಿಮ್ಮ ಪೊಲೀಸ್ ಸ್ಟೇಷನಲ್ಲಿ. ಠಾಣೆಗೆ ಜನನ ಬಿಡಲ್ಲ. ಪಾಸ್ಪೋರ್ಟ್ ವೆರಿಫಿಕೇಶನ್ ತುರ್ತು ಸೇವೆಗೆ ಬಂದವ್ರನ್ನೂ ಬಿಟ್ಕೊಂಡು ಇಲ್ವಂತೆ. ಯಾಕೆ?
ಠಾಣೆ ಇರೋದು ಸಾರ್ವಜನಿಕ ಸೇವೆಗ ಅಥವಾ ಏನು ಅನ್ನೋ ಪ್ರಶ್ನೆ ಬರುತ್ತಲ್ಲ ಸರ್.
ದರ್ಶನ್ ಪೊಲೀಸ್ ಸ್ಟೇಷನ್ ಅಂತ ಹಾಕ್ಬಿಡಿ ಬೋರ್ಡ್ ಹಂಗಾರೆ. ಯಾರು ಬೇಡ ಅಂದವ್ರು ನಿಮ್ಮನ್ನ? These are all not correct. Bengaluru city ಪೊಲೀಸರು ಸಮ್ಹೌ ಈ ಪ್ರಕರಣದಲ್ಲಿ you have acted largely okay ಅನ್ನೋ ಥರ ಕಾಣಿಸಿದೆ ಅಂತ ಜನಕ್ಕೆ ಅನಿಸಿದೆ.
ಎರಡು ದಿನದಿಂದ ನೋಡಿ.
ಅದನ್ನು ಕಳ್ಕೋಬೇಡಿ.
ಹಾಂ,
ಯಾವ ಮುಲಾಜ್ಗೂ ಬಿದ್ದಿಲ್ಲ ನಾವು ಅನ್ನೋದನ್ನು ಗಂಟೆ ಹೊಡೆದು ತೋರಿಸಿ ಜನಕ್ಕೆ. ಕರ್ಕೋಬಾರ್ದು ಅದನ್ನು ನೀವು. ರೇರ್ ಪೊಲೀಸಿನ ವಿಚಾರದಲ್ಲಿ ಆ ಥರ ನಂಬಿಕೆ ಬರೋದು ಜನಕ್ಕೆ.
ಹೌದು.
ಮಹಾಜರು ವೇಳೆ ದರ್ಶನ್ ಗ್ಯಾಂಗ್ ಆರೋಪಿಗಳ ಪೈಕಿ ಒಬ್ಬನಾದ ಪ್ರದೋಷನ್ಗೆ ಮಾತಾಡೋಕೆ ಒಂದು ಮೊಬೈಲ್ ಸೌಲಭ್ಯ ಕೊಟ್ಟಿದೆ, ಅದು ಸಿಗಾಕೊಂಡಿದೆ ವಿಜುವಲ್ಸ್. ಅದಕ್ಕೇನೋ ಹೇಳ್ತಿದಾರಂತೆ, ಇನ್ಯಾರನ್ನೋ ಟ್ರ್ಯಾಕ್ ಮಾಡಕ್ಕೆ ಮಾಡ್ತಾ ಇದ್ವಿ ಅದನ್ನು ಅಂತ ಏನೋ ಹೊಡೆದಿದ್ದೀರಂತೆ ಅಲ್ಲೇ ಜಾಗ ಟ್ರ್ಯಾಕ್ ಮಾಡೋಕ್ಕೆ.
ಸಬೂಬು ಮಹಾಜರ ಕರ್ಕೊಂಡು ಹೋಗಿರೋ ಕಡೆಯಲ್ಲಿ
ಮೊನ್ನೆ ಅವನ ಗ್ಯಾಂಗ್ ಯಾರಿಗೋ ಯಾರಿಗೆ ಕೊಟ್ಟರೋ ಗೊತ್ತಿಲ್ಲ, ಒಳಗಡೆಗೆ ಬಿರಿಯಾನಿದು ಬ್ಯಾಗ್ ಬ್ಯಾಗ್ ಗಟ್ಟಲೆ ಎತ್ಕೊಂಡು ಹೋಗ್ತಿದ್ರು. ಯಾಕೆ? ಅಡುಗೆಯವ್ರನ್ನೇ ಕರೆಸ್ಬಿಟ್ಟು ಅಲ್ಲೇ ಒಲೆ ಹತ್ತಿಸ್ಬಿಟ್ಟು ಮಾಡಿಸ್ಬಿಟ್ಟಿದ್ರು ಆಗ್ತಿತ್ತಲ್ರಪ್ಪ.
ಅವ್ರಿಗೇನು ಬೇಕೋ ಅದನ್ನೇ ಮಾಡಿಸ್ಕೊಟ್ಟಿದ್ರಾಗ್ತಿತ್ತು.
ಹಾಂ, ಬರೀ ಬಿರಿಯಾನಿ ಯಾಕೆ? ಚಿಕನ್ನು ಮಟನ್ನು ಏನೇನು ಬೇಕೋ, ಬಿಸಿಬೇಳೆ ಬಾತೋ ಅಥವಾ ನಂದಿನಿನವ್ರದ್ದು ಒಳ್ಳೆ ಇದ್ರದ್ದು ಪಾಯಸ ಇದೆ.
ಹಾಂ ಸರ್,
ಏನು ಪಾಯಸ? ನಮ್ಮ ನಂದಿನಿ ಬ್ರ್ಯಾಂಡಲ್ಲಿ ಸಖತ್ತಾಗಿ ಮಾಡಿದ್ದಾರೆ ಅದನ್ನು ಮಾತ್ರ, ಚೆನ್ನಾಗಿ ಮಾಡಿದ್ದಾರೆ.
ಓಕೆ.
ಎಲ್ಲ ಟೇಸ್ಟ್ ಮಾಡಿ ನೋಡಿ ಒಂದ್ಸರಿ ಬೇಕಾದ್ರೆ. ಈ ಶಾವಿಗೆ ಪಾಯಸ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮಾ ಮಾಡಿಸ್ಕೊಟ್ರೆ ಮಾಡಿಸ್ಬೋದಿತ್ತು ಆರಾಮಾಗೆ, ಎರಡು ನಿಮಿಷಕ್ಕೆ ರೆಡಿ ಆಗ್ತಿತ್ತು ಅದು. ಹಾಗಾಗಿ ಈಗ ಮಾಧ್ಯಮದವ್ರನ್ನೂ ಟೂ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿ ಇಟ್ಟಿದ್ದಾರಂತೆ. ನೀವು ಎಲ್ಲರೂ ಇಟ್ಕೊಳ್ಳಿ ಮಾಧ್ಯಮದವ್ರನ್ನ, ನಮಗೇನು ಸಿಕ್ಕಬೇಕೋ ಅದು ಸಿಕ್ಕತ್ತೆ. ನೀವೇನು ತಿಪ್ಪರ್ ಲಾಗ ಹೊಡೆದ್ರು ಏನೂ ಆಗಲ್ಲ. ಇನ್ನೂರು ಮೀಟ್ರ್ ದೂರ ಇಡ್ತೀರಿ. ಇನ್ನೂರು ಮೀಟ್ರ್ ಆದಮೇಲೆ ನಾವು ಕ್ಯಾಮ್ರಾ ಹಿಡಿಯಲ್ಲ ಅಂತ ನಿಮ್ಗೆ ಏನಾರು ಬರ್ಕೊಟ್ಟಿದ್ದೀವಾ?
ಹಾಗೇನಿಲ್ವ?
ನಿಮ್ಗೆ ಬರ್ಕೊಟ್ಟಿದ್ದೀವಾ ನಾವು? In fact I wanted to challenge this thing in police ಸ್ಟೇಷನಲ್ಲಿ ಇವತ್ತು. It is not a drone area, I wanted to fly a drone ಅಲ್ಲಿ. ಸುಮ್ಮನಾದೆ ಬಾಯಿ ಮುಚ್ಕೊಂಡು ಬೇಡ ಅಂತ. How can you stop me? ಏನದೇ no fly zona?
ಬೇಡ, ಇವೆಲ್ಲ ನೆಸೆಸಿಟಿ ಇಲ್ಲ ಅಂತ ನನ್ನ ಭಾವನೆ. The police commissioner appears to be acting in a rightful way ಥರ ಇದೆ.
ಓಕೆ.
ಹಾಗಾಗಿ it it need not be tarnished. ಅದಕ್ಕೆ ಒಂದು ಕಪ್ಪನ್ನು ಹಾಕ್ಕೋಬೇಕಾದ ಅವಶ್ಯಕತೆ ಇಲ್ಲ.
ಅನುಮಾನ ಪಡೋ ಹಾಗೆ ಮಾಡ್ಕೊಳ್ಳಿ.
ಯಾವೊಂದೋ ಮಾನ ಮರ್ಯಾದೆ ಉಳಿಸೋ ಥರದ ಮರ್ಯಾದೆ ಬರಬಹುದಾದ ಕೆಲಸ ಏನೂ ಇಲ್ಲ ಇದರಲ್ಲಿ. ಎಸ್.